ನಾ ಹೆಸರ ಬಸವಣ್ಣ ಬಸನಗೌಡ ಅಂತ ಇಟ್ಕೊಂಡಿರ್ಬೋದು. ಒಮ್ಮೆ ದಾಡಿ ಬಿಟ್ಟಿದ್ದೆ ಕರೋನಾದಾಗ. ದಾಡಿ ಬಿಟ್ಟು ಒಂದು ಬೊಮ್ಮಾಯಿ ಪ್ರಮಾಣ ವಚನ ಇತ್ತು. ಬೊಮ್ಮಾಯಿ ಪ್ರಮಾಣ ವಚನ ತಗೋ ಮುಂದೆ ನಾ ದಾಡಿ ಬಳಸೋತೇನೆ ಅಂತ ಹೇಳಿದ್ದೆ. ಯಾರು ಬೇರೆ ಮುಖ್ಯಮಂತ್ರಿ ಆದ್ಮ್ಯಾಗ ಮುಂಜಾನೆ ಹೋಗಿ ಎಲ್ಲ ಬಳಸ್ಕೊಂಡು ಬೊಮ್ಮಾಯಿ ಪ್ರಮಾಣ ವಚನ ಮುಗಿಸಿ ಹೊರ ಬರ್ತಿದ್ದೆ. ನಮ್ಮ ಪತ್ರಕರ್ತರು ಬಂದು ಕೇಳಿದ್ರು, ಏನ್ರಿ ನಿನ್ನೆ ದಾಡಿ ಇತ್ತು, ಇವತ್ತ ದಾಡಿ ತೆಗೆದ್ರಲ್ಲ ಅಂತ. ದಾಡಿ ಇಟ್ರ ಶಿವಾಜಿ, ದಾಡಿ ತೆಗೆದ್ರ ಬಸವಣ್ಣ. ಅಲ್ಲಿ ನಾ ಹಿಡಿದೆ. ನಾನು ಹೇಳ್ತಿದ್ದ, ಯತ್ನಾಳ್ ಸಾಹೇಬ್ರು, ಇದು ನಮ್ಮ ಆಸ್ತಿ, ಸರ್ಕಾರ ಆಸ್ತಿ ಅಲ್ಲ. ಇನ್ನು ಇಡೀ ದೇಶನೇ ಭಾರತ ಸರ್ಕಾರದ ಐತೆಪ್ಪ ಆಸ್ತಿ, ನಿಮ್ಮ ಅಪ್ಪಂದ ಎಲ್ಲಿ ಬರ್ತದ? ಮಹಬೂಬ್ ಸಾಹೇಬ್ ಗೈಬೂಬ್ ಸಾಹೇಬ್ ತಾನೆ ಇದು. ಇಲ್ಲಿ ಮಹಾರಾಣಾ ಪ್ರತಾಪ, ರಾಮ, ಪಾಂಡವರು ಹಿಡಿದು ಈ ದೇಶದ ಇತಿಹಾಸ ಐತಿ. ಚಾಲುಕ್ಯರು, ಹೊಯ್ಸಳರು, ರಾಷ್ಟ್ರಕೂಟರು, ಮಹಾರಾಣಾ ಪ್ರತಾಪ್, ಛತ್ರಪತಿ ಶಿವಾಜಿ ಮಹಾರಾಜರು, ಎಂತಿಂತ ಪುರುಷರು ಹುಟ್ಟ್ಯಾರ ಅಂತೇಳಿ ನಾವೇನು ಕಲ್ಲಪ್ಪ, ಮಲ್ಲಪ್ಪ, ಯಮರಪ್ಪ, ಬಂಡ್ಯಪ್ಪ ಅಂತ ಹೆಸರು ಇಟ್ಕೊಂಡಿವಿ. ಇಲ್ಲಿ ಕಂದ್ರೆ ಮಹಬೂಬ್ ಸಾಬ್, ಗೈಬೂಬ್ ಸಾಬ್, ಹಸನ್ ಸಾಬ್, ಸ್ಕ್ರೂ ವಾಲೆ, ಇಸ್ಕ್ರೂ ವಾಲೆ, ಸ್ಟೇಷನ್ ವಾಲೆ ಅಂತ ಇಟ್ಕೊಂತೀವಿ. ಒಬ್ಬ ಕವಿ ಹೇಳ್ತಾನ, ಕಾಶಿ ಕಲಾ ಜಾತಿ ಮಥುರಾ ಮಸ್ಜಿದ್ ಹೋತಿ, ಅಗರ್ ಶಿವಾಜಿ ನ ಹೋತಾ ತೋ ಸಬ್ಕಾ ಸುನ್ನತ್ ಹೋತಾ. ನೀವೇನದಿರಲ್ಲ ರೈತರು, ನಿಮ್ಮದಲ್ಲ, ನೀವು ಹೋಗಿ ನೋಡ್ಕೋರಿ ನಿಮ್ಮ ಹೊಲಗಳೊಳಗ ನಿಮ್ ಮುತ್ಯಾನ್ ಮುತ್ಯಾನ್ ತಡಿ ಅದಾವು. ಅವ್ರದ್ ಹೆಂಗ ಅಥವಾ 2018ರಾಗ ನೀವು ವಕಪತ್ ಮಾಡ್ತೀರಪ್ಪ ಮಕ್ಕಳೇ, 4-5 ತಲಿ ಜಮೀನ್ ಅದಾವ ಇಲ್ಲ ಅವ್ರು. ಮೊದಲು 20 ಎಕರೆ ಇರ್ಬೋದು, ಆಗಿ 2 ಎಕರೆ ಇದು ಎಲ್ಲ ಉಳ್ದಾವು. ಅದಕ್ಕನೇ ಈಗ ವಕಫ ತಂದ್ಬಿಟ್ಟಾರ. ಅವ ಹೇಳ್ತಾನ, ಎಲ್ಲ ವಕಫ್ ಆಸ್ತಿ, ಅದೇನು ಇದಕ್ಕೆ ಕಂಪೌಂಡ್ ಕಟ್ಬೇಕಂತ ಆ ಕಬ್ರಸ್ತಾನ. ಸೈತಾನಕ್ಕೂ ಐಸ ನಿನಗೆ ಬರ್ತೈತೋ ನಿಮ್ಮ ಅಪ್ಪನಂತ ದೇವ, ನೀ ದೇವದಿ, ನಾವದೀವಿ ರಾಮದೇವಿ, ನಾವದೀವಿ ಭೀಮದೇವಿ, ನಾವದೀವಿ ಕೃಷ್ಣದೇವಿ, ನಾವದೀವಿ ಶಿವಾಜಿ ದೇವಿ, ನಾವದೀವಿ ಮಹಾರಾಣಾ ಪ್ರತಾಪ ದೇವಿ, ನಾವದೀವಿ ವೀರನಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ. ಬಂಧುಗಳೇ, ನಮ್ಮದು ಇವತ್ತಿನ ಸಭೆ ಅಂದ ಮಾತನ್ನ ನಮ್ಮ ರೈತ.
ಸಂಘದಲ್ಲಿ ನಾಯಕರು ಹೇಳಿದ್ರು, ನೀವು ಮನಿ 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 ಹೋಗಿ ಹೇಳ್ಬೇಕು, ನೀವು ಜಾಗೃತರಾಗ್ಬೇಕು. ನಾಳೆ ಈ ಬಿಲ್ ಈಸಿ ಪಾಸ್ ಆಗುವುದಿಲ್ಲ. ಅವರು ದಂಗ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ಅವ್ರು ಬೆಂಕಿ ಹಚ್ತಾರೆ. ಆದ್ರೆ ನೀವು ಮನ್ಯಾಗ ಕುಂದ್ರುದಿಲ್ಲ. ನಿಮ್ಮ ನಿಮ್ಮ ಆಸ್ತಿ ರಕ್ಷಣೆ ಮಾಡ್ಕೋಬೇಕಾದ್ರೆ ನೀವು ಹೊರಗೆ ಬೀಳ್ಬೇಕಾಗ್ತದ. ನೀವು ಹೊರಗೆ ಬೀಳಾರ್ದೆ ಬರೀ ಫೋಟೋ ಹಾಕ್ಲಕ್ ಬಿಡುದಿಲ್ಲ, ಜಮೀನು ಹೋದ್ರು ಹೊರಗೂ ಬರುದಿಲ್ಲ. ಅಂದ್ರ ಎರಡೇ ಆಪ್ಷನ್ ನಿಮಗ್. ಒಂದು ಬಸವಣ್ಣವ್ರಂಗ ಹೋಗಿ ಹೊಳ್ಯಾಗ ಜಿಗಿಬೇಕು, ಇಲ್ಕಂದ್ರ ಆಗ್ಬೇಕಟ್ಟೆ. ಎರಡೇ ಆಪ್ಷನ್. ಯಾವ ಆಪ್ಷನ್ ಉಪಯೋಗ ಮಾಡ್ತಿರ್ಬೇಕು ನೀವೆಲ್ಲ? ನಾವೇನು ಉಳಿದಿಲ್ಲ ಈಗ. ನನ್ನ ಹೆಸರು ಬಸವನಗೌಡ ಉಳಿಬೇಕು, ಅದು ರಮೇಶ ಬಂಡಪ್ಪಣ್ಣ ಉಳಿಬೇಕಾದ್ರ ನಮ್ಮ ಮುತ್ಯಾನ ಮುತ್ತೆ ಎಷ್ಟು ಹೋರಾಟ ಮಾಡ್ಯಾರ. ಈ ಬುತ್ತಿ ಭಂಡಾರ ಕುಂಕುಮ ಇದು ಸುಮ್ಮ ಉಳಿದಂತ ಅನ್ನೋದು. ಎಂತಿಂತ ಮೊಘಲರು, ಬಾಬರ, ಹುಮಾಯೂನ್, ಅಕ್ಬರ, ಮೊಹಮ್ಮದ್ ಬಿನ್ ತಕಲಕ್ ಯಾವ ನನ್ನ ಮಕ್ಕಳು ಬಂದ್ರು ನಾವೇನ್ ಉಳಿದೀವಲ್ಲ, ಅದಕ್ಕೆ ಕಾರಣ ನಮ್ಮ ಪೂರ್ವಜರು. ಅದಕ್ಕೆ ಬಂಧುಗಳೇ, ಇವತ್ತು ಅವ್ರೇನ್ 5 ಲಕ್ಷ ಜನ ಸೇರಿಸ್ತೀವಿ ಅಂತ ಏನ್ ಧಮಕಿ ಕೊಡ್ಲಕತ್ತಲ್ವ ಒಂದೊಂದು ರಾಜ್ಯದಾಗ. ನಾನು ಅವ್ರಿಗೆ ಹೇಳಿನಿ ನಿಮ್ ಪರವಾಗಿ, ನೀವು ಖರೇ ಗಂಡಸರಂಗ ಏನಾರ ನನ್ ಮಾತು ಕೇಳ್ತಿದ್ರ ಹೇಳ್ತೀನಿ, ಇಲ್ಕಂದ್ರೆ ಇಲ್ಲ. ಅವ್ರ 5 ಲಕ್ಷ ಮಂದಿನ ಅವ್ರು ಕೂಡ್ಸ್ತೀರ ಅಂದ್ರ ನಾವು ಮಕ್ಕಳ ಬೆಂಗಳೂರಿನಾಗ ನೀವು 5 ಕೂಡ್ಸಿದ್ರ ನಾವು 25 ಲಕ್ಷ ಜನ ಬರ್ತೀವಿ, ನಾವೇ ಬಿಟ್ಟು ನಾವು 100 ಕೋಟಿ ಇದೀವೋ. 15 ಮಿನಿಟ್ ಬಿಟ್ಟು ಬಿಟ್ರ ಪೂರ 100 ಕೋಟಿಗೆ ಮಾರೇಂಗೆ. ಅರೆ हमारा कुत्ते को नही मार सकते हैं. ನಮ್ನ ಹೊಡಿದಂದ್ರ ದೂರ ಉಳಿತು. ಎಲ್ಲಿ ಹೋಯ್ತು? ಸ್ವಚ್ಛ ಆಯ್ತಲ್ಲ ಮಹಾರಾಷ್ಟ್ರ. ಶಿವಾಜಿ ಮಹಾರಾಜರ ಗಡ್ ಇವತ್ತು ಹಿಂದುತ್ವ ಕೇಸರಿ ಇಲ್ಲಿ ಬರ್ತದೆ. ಈ 3 ಇಲೆಕ್ಷನ್ ಗೆದ್ದೀವ್ ಅಂದ್ರೆ ಏನ್ ಬಾಳ ಜಿಗಿದಾಡಿ ಮಾಡ್ರಿ ಸಿದ್ದರಾಮಣ್ಣ. 2.5 ವರ್ಷ ನಿಮ್ದೈತಿ ಕಥಾಲ ತಯಾರಾಗ್ಯಾನವ. ಅಲ್ಲಿ ಒಬ್ಬ ಅದಾನಲ್ಲ DCM ನೋಡಿರ್ಲ ಹೆಂಗದಾನ. ಅದಕ್ ಬಂಧುಗಳೇ, ಒಂದ್ ಮಾತ್ರ ನಾವ್ ಹೇಳ್ತೀವಿ, ನಿಮ್ ಕೈ ಮುಗಿದು ಕೇಳ್ಕೊತೀವಿ, ಜಾಗೃತರಾಗ್ರಿ. ಯಾರು MLA ಬಂದಾರ ಬಿಟ್ಟಾರ ಅವ್ರು ಬಿಟ್ಟು ಬಿಡ್ರಿ. ಯಾರಿಗೆ ರೈತರ ಬಗ್ಗೆ, ಮಠ ಮಂದಿರ ಬಗ್ಗೆ ಇಲೆಕ್ಷನ್ ಬಂದಾಗ ಹಿಂದೂಗಳ ಓಟ್ ತಗೊಳಕ ಹಿಂದೂಗಳ ಹೋರಾಟ, ಹಿಂದೂ ಸಂಘಟನೆ, ಇವತ್ತೆಲ್ಲ ಹಿಂದೂ ಸಂಘಟನೆದವ್ರು ಬಂದಾರ, ಅವ್ರೆಲ್ಲ ಬೇಕು. ಇಲೆಕ್ಷನ್ ಬ್ಯಾರೆನೇ ಇಲ್ರಿ, ಎಲ್ಲರೂ ನಮ್ಗ್ ಬೇಕು, ಎಲ್ಲರೂ ಬೇಕು. ಈಗ ಯಾಕೆ ಬರ್ಲಿಲ್ಲಪ್ಪ? ಈಗ ಯಾಕೆ ಬರ್ಲಿಲ್ಲ ನೀವು? ಇದೊಂದು ಯಾರೇ ಒಬ್ಬ ವ್ಯಕ್ತಿ ಸಲುವಾಗಿ ಯಾರನ್ನೂ ಇಳಿಸ್ಲಕ್ಕಲ್ಲ, ನಾವು ರೈತರ ಸಲುವಾಗಿ ಬಂದೀವಿ. ನಮ್ಮ ಅವ್ವ ಅಪ್ಪನ ಬಗ್ಗೆ ನೀವು ಮಾತಾಡುವಂಥದ್ದು ಏನೂ ಇಲ್ಲ.
ನೀವ್ ಏನದಿರಿ, ಹೆಂಗದಿರಿ ಎಲ್ಲ ಗುರ್ತೈತಿ, ಇಲ್ಲಿ ಜನರಿಗೂ ಗುರ್ತಾಗೈತಿ. ಮುಂದಿನ ದಿವಸನಾಗ ನಿಮ್ಗೆ ಜನರೇ ಅವ್ರಿಗೆ ಏನ್ ಉತ್ತರ ಕೊಡ್ತಾರ, ನಾವ್ ಏನೂ ಹೇಳೋದಿಲ್ಲ. ಆದ್ರೆ ಸುಮ್ ಸುಮ್ನೆ ನಮ್ಮನ್ನ ಕೆದಕ್ಲಾಕ್ ಹೋಗ್ಬೇಡ್ರಿ. ಸುಮ್ ಸುಮ್ನೆ ಮೀಡಿಯಾದವ್ರಿಗೆ ಹೇಳಿ ಈ ಪ್ರಶ್ನೆ ಕೇಳ್ರಿ, ಈ ಪ್ರಶ್ನೆ ಕೇಳ್ರಿ. ಬೆಂಗಳೂರಿನಿಂದ ಈ ಮೀಡಿಯಾದವ್ರಿಗೂ ಕಳ್ಸಿರ್ತಾರೆ, ಮ್ಯಾಗಿಂದ ಒಂದು ಪ್ರಶ್ನಾವಳಿ ಕಳ್ಸಿರ್ತಾರೆ. ಯತ್ನಾಳ್ ಇದೇ ಕೇಳ್ರಿ, ರಮೇಶ್ ಜಾರಕಿಹೊಳಿ ಇದನ್ನ ಕೇಳ್ರಿ, ನಮ್ಮ ಕುಮಾರ್ ಬಂಗಾರಪ್ಪ ಇದಕ್ಕೆ ಕೇಳ್ರಿ, ಅರವಿಂದ್ ಅಂದ್ರ ಎದಕ್ಕಂದ್ರ ಕಾಂಟ್ರವರ್ಸಿ ಮಾಡೋದು. ನಾವ್ ಯಾವ ಕಾಂಟ್ರವರ್ಸಿ ಮಾಡ್ಲಕ್ ಬಂದಿಲ್ಲ, ನಾವ್ ಯಾರು ಬೈಲಕ್ ಬಂದಿಲ್ಲ. ನಾವ್ ಬಂದಿದ್ದೇ ರೈತರ ಸಲುವಾಗಿ, ಮಠ ಮಂದಿರ ಸಲುವಾಗಿ, ಹಿಂದೂ ಸಮಾಜದ ರಕ್ಷಣೆಗಾಗಿ ನಾವು ಬಂದೀವಿ ಹೊರತು ಯಾರ ಅಪ್ರೂವಲ್ಗೆ ನಾವು ಬಂದಿಲ್ಲ. ನಮ್ ಖರ್ಚು ಮಾಡಿ ನಾವು ಬಂದೀವಿ. ರೈತರು ಇವತ್ತು ಸ್ವಯಂ ಪ್ರೇರಣೆ ನೀವು ಇಲ್ಲಿ ಕೂಡಿ ಇಷ್ಟು ದೊಡ್ಡ ಸಂಖ್ಯೆ ಹೋಗ್ತೈತಿ ಇವತ್ತು ರಿಪೋರ್ಟ್. ಯಾರಿಗೆ ಹೋಗ್ತೈತಿ, ಯಾರಿಗೆ ರಾತ್ರಿ ನಿತ್ಯ ಹತ್ತುತ್ತಿಲ್ಲ, ಎಲ್ಲ ನಿಮ್ಗೂ ಬರ್ತೈತಿ, ನಮಗೂ ಬರ್ತೈತಿ.